ನಾನು RajyaSabha ಯಿಂದ ಇಳಿದು ಬರುವಾಗ ನನ್ನ ಕೊನೆಯ ಮಾತುಗಳನ್ನು ಅಲ್ಲಿ ಯಾರ್ಯಾರು ರಿಟೈರ್ ಆಗ್ತಾರೆ, ನಿಮ್ಮ ಅಭಿಪ್ರಾಯ ಹೇಳಿ, ನೀವು ಹೇಗೆ ಇಲ್ಲಿ ಇದ್ರಿ ಅಂತ ಹೇಳಿ ಕೇಳ್ತಾರೆ. ಅಲ್ಲಿ ಕೂಡ ನಾನು ಹೇಳಿದ ಒಂದು ಮಾತು, ದೇಶದ ಅತ್ಯುನ್ನತ ವೇದಿಕೆ RajyaSabha, ಲೋಕಸಭೆಗಿಂತಲೂ ಎತ್ತರದ್ದದ್ದು, ದೊಡ್ಡದು. ಇಲ್ಲಿ ಎಲ್ಲ ಸಮಸ್ಯೆಗಳು ಪರಿಹಾರ ಆಗ್ತವೆ ಅಂತ ತಿಳ್ಕೊಂಡು ಬಂದವರು ನಾವು. ಆದರೆ ದುರ್ದೈವವಶಾತ್ ಎಷ್ಟೋ ಸಮಸ್ಯೆಗಳು ನಾವು ಇಲ್ಲಿ ಪ್ರಶ್ನೆ ಮಾಡಿದ, ಸರ್ಕಾರಕ್ಕೆ ಮನವರಿಕೆ ಮಾಡಬೇಕು ಅಂತ ಪ್ರಯತ್ನ ಮಾಡಿದ ಅನೇಕ ಸಮಸ್ಯೆಗಳು 6 ವರ್ಷಗಳ ನಂತರವೂ ಹಾಗೇ ಇವೆ. ನಾನು ಆ ಸಮಸ್ಯೆಗಳನ್ನು ಹಾಗೇ ಬಿಟ್ಟು ಇಳಿದು ಹೋಗುತ್ತಿದ್ದೇನೆ ಅಂತ ಹೇಳಿ ಬಂದೆ. ನನ್ನ ಈ ಪುಸ್ತಕವನ್ನು ಸಂಪಾದನೆ ಮಾಡಿ ಇಷ್ಟು ಅಚ್ಚುಕಟ್ಟಾಗಿ ಪ್ರಕಟ ಮಾಡೋದಕ್ಕೆ ನಮ್ಮ ಹಿರಿಯ ಸ್ನೇಹಿತರಾದ ದಿವಂಗತ ಜಯಕುಮಾರ್ ಅವರು ಕಾರಣ. ನಾನು ಅವರನ್ನು ಅಗತ್ಯವಾಗಿ ನೆನೆಬೇಕು. ಯಾಕೆಂದರೆ ಅವರೇ ಸ್ವತಃ ಸ್ವಯಂ ಪ್ರೇರಿತರಾಗಿ ನಮ್ಮ ಮನೆಗೆ ಬಂದು, ನಿಮ್ಮ ವಿಧಾನ ಪರಿಷತ್ತಿನ ಭಾಷಣಗಳು ಅನೇಕವು ಮುದ್ರಣ ಆಗಿಲ್ಲ, ಅದನ್ನೊಂದು ಸಂಪಾದನೆ ಮಾಡ್ತೇನೆ, ನಿಮ್ಮ ಪರ್ಮಿಷನ್ ಬೇಕು ಅಂದಾಗ ನಾನು ತುಂಬ ಸಂತೋಷದಿಂದ ಒಪ್ಕೊಂಡು ಅವ್ರಿಗೆ ಮಾಡಿ ಅಂತೇಳಿ ಕೇಳಿಕೊಂಡೆ. ಇಷ್ಟು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ನನ್ನ ಮೊದಲ ಸಂಕಲನ ಒಂದು ವಿಧಾನ ಪರಿಷತ್ತಿನ ಭಾಷಣಗಳ ಒಂದು ಸಂಪುಟ ಬಂದಿದೆ, ಪರಿಷತ್ತಿನಲ್ಲಿ ಡಾಕ್ಟರ್ LH ಅಂತ ಬಂದಿದೆ. ಅದರಲ್ಲಿ ಇಷ್ಟು ಅರ್ಥವತ್ತಾದ ಭಾಷಣಗಳ ಸಂಗ್ರಹ ಅಲ್ಲ ಅದು. ನಾನು ಕೇಳಿರುವ ಪ್ರಶ್ನೆಗಳು ಎಲ್ಲ ಸಾರಾಸಗಟಾಗಿ ಮುದ್ರಣ ಆಗಿವೆ, ಕೆಲವು ಭಾಷಣಗಳು. ಆದರೆ ಈ ಪುಸ್ತಕ ತುಂಬ ಪರಿಣಾಮಕಾರಿಯಾಗಿ ಒಬ್ಬ ಶಾಸಕನನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ, ಅವನು ಪ್ರತಿನಿಧಿಸಿದ ಸಮಸ್ಯೆಗಳನ್ನು ತಿಳ್ಕೊಳ್ಳೋದಕ್ಕೆ ತುಂಬ ಪರಿಣಾಮಕಾರಿಯಾಗಿ ಮಾಡಿರ್ತಕ್ಕಂಥ ಪುಸ್ತಕ ಇದು. ಅದಕ್ಕಾಗಿ ನಾನು ಜಯಕುಮಾರ್ ಅವರು ಇವತ್ತು ದುರ್ದೈವವಶಾತ್ ನಮ್ಮ ಜೊತೆ ಇಲ್ಲ, ನಿಧನರಾಗಿದ್ದಾರೆ. ಅವರಿಗೆ ನಾನು ಮೊದಲಿಗೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸುವ ಕೆಲಸವನ್ನು ಮಾಡ್ತೇನೆ. ಎಂದಿನಂತೆ ಈ ಪುಸ್ತಕವನ್ನು ಇಷ್ಟು ಅಚ್ಚುಕಟ್ಟಾಗಿ ಪ್ರಕಟಣೆ ಮಾಡ್ತಕ್ಕಂಥವರು ನಮ್ಮ ಚಾರುಮತಿ ಪ್ರಕಾಶನದ ವಿದ್ಯಾರಣ್ಯ ಅವರು. ನನ್ನ ಸಮಗ್ರ ಸಾಹಿತ್ಯ ಕೃತಿಯನ್ನು, ಕಾವ್ಯ ಕೃತಿಯನ್ನು ಪ್ರಕಟ ಮಾಡಿರೋರು ಅವರು, ಕಳ್ಳಿಹಾಲಿನ ಕಡಲು. ನನ್ನ ಆತ್ಮಕಥೆಯನ್ನು ಪ್ರಕಟ ಮಾಡಿರೋರು ಅವರು. ಬಹಳ ಸಂತೋಷದ ವಿಚಾರ, ನಾನು ವಿದ್ಯಾರಣ್ಯ ಅವರಿಗೆ ಆರ್ಥಿಕವಾಗಿ ಬಹಳ ಲಾಭದಾಯಕವಾದ ಪ್ರಕಾಶನ ಅಲ್ಲ ಅವ್ರದ್ದು, ಆದರೆ ಸಾಹಿತ್ಯಿಕವಾಗಿ ಬಹಳ ಮೌಲಿಕವಾದ ಪುಸ್ತಕಗಳನ್ನು ತರುವ ಪ್ರಯತ್ನವನ್ನು ಮಾಡಿರುವ ಪ್ರಕಾಶಕರಲ್ಲಿ ವಿದ್ಯಾರಣ್ಯ ಅಗ್ರಗಣ್ಯ ಸಾಲಿನಲ್ಲಿ ನಿಲ್ತಾರೆ ಅನ್ನೋದು ನನ್ನ ನಂಬಿಕೆ. ಅದಕ್ಕಾಗಿ ನಾನು ಅವ್ರ ಬಗ್ಗೆ ಮುಂದೆ ಕೂಡ ವಿಶ್ವಾಸ ಇಟ್ಟು ನಮ್ಮ ಮುಖ್ಯ ಕೃತಿಗಳನ್ನು ಅವರೇ ಪ್ರಕಟ ಮಾಡಬೇಕು ಅಂತ ಬಯಸುವವನು ನಾನು. ಆದ್ದರಿಂದ ಈ ಪುಸ್ತಕವನ್ನು ಪ್ರಕಟ ಮಾಡಿರ್ತಕ್ಕಂಥ ವಿದ್ಯಾರಣ್ಯ ಅವರಿಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಸ್ನೇಹಿತರೆ, ಪರಿಷತ್ನಲ್ಲಿ ನಾನು ಸದಸ್ಯನಾದಾಗ ತುಂಬ ಚಿಕ್ಕ, 42 ವರ್ಷ ನನಗೆ, ಇಷ್ಟು ಅನುಭವ ಇರಲಿಲ್ಲ. ಲೋಕವನ್ನು ಇಷ್ಟು ತೆರತೆರನಾಗಿ ನೋಡುವ ಅವಕಾಶಗಳು ಸಿಕ್ಕಿರಲಿಲ್ಲ ನಮಗೆ. ಆಗ ನಾನು ಪರಿಷತ್ತಿನ ಸದಸ್ಯನಾದದ್ದು. ಅನೇಕರು ನಾನು ಸದಸ್ಯನಾಗುವ ಕಾರಣಕ್ಕೆ, ಸದಸ್ಯನಾಗೋದಕ್ಕೆ ಕಾರಣರಾದವರು, ಅವರನ್ನು ನೆನೆಯಲೇಬೇಕು. ಸನ್ಮಾನ್ಯ ಎಸ್.ಎಂ. ಕೃಷ್ಣ ಅವರು ಮುಖ್ಯಮಂತ್ರಿಗಳ ಕಾಲದಲ್ಲಿ ಅವರು ಬಹಳ ದೊಡ್ಡತನವನ್ನು ತೋರಿ ಅನೇಕ ಜನರ ಜೊತೆಗೆ ಅಭಿಪ್ರಾಯವನ್ನು ಕೇಳಿ, ಈತನನ್ನು ಮಾಡಬಹುದೇ, ನಮಗೆ ಗೌರವ ಬರ್ತದೆಯೇ ಸರ್ಕಾರಕ್ಕೆ ಅಂತ ಹೇಳಿ ಚರ್ಚೆ ಮಾಡಿ ಎಲ್ಲರೂ ಇಲ್ಲ ಇಲ್ಲ ಹನುಮಂತಯ್ಯ ಒಳ್ಳೆಯ ಆಯ್ಕೆ ಅಂತ ಹೇಳಿದ ಮೇಲೆ ನನ್ನನ್ನು ಆಯ್ಕೆ ಮಾಡಿದವರು. ಅದಕ್ಕೆ ಸಹಾಯ ಮಾಡಿದ ಅನೇಕರಿದ್ದಾರೆ. ವಿಶೇಷವಾಗಿ ನಮ್ಮ KH ಮುನಿಯಪ್ಪನವರು ಆ ಕಾಲದಲ್ಲಿ ನನಗೆ ತುಂಬ ಸಹಾಯ ಮಾಡಿದಂಥ ನಮ್ಮ ಸಮಾಜದ ಮುಖಂಡರು. ಹಾಗೆ KB Krishnamurthy ನನ್ನ, ಈಗ ಅವರು ಬೇರೆ ಪಕ್ಷದಲ್ಲಿದ್ದಾರೆ, ಅವರು ಕೂಡ ನನಗೆ ಸಹಾಯ ಮಾಡಿದವರು. ಮತ್ತು ಅನೇಕರು, ಎಲ್ಲರ ಹೆಸರನ್ನು ಹೇಳೋದು ಅಗತ್ಯ ಇಲ್ಲ ಅಂತ ಅಂದ್ಕೊಂಡಿದ್ದೇನೆ. ಹೀಗೆ ಪರಿಷತ್ತಿಗೆ ಬಂದ ಮೇಲೆ ನಾನು ಪರಿಷತ್ನಲ್ಲಿ ಬಹಳ ಆಶ್ಚರ್ಯಗಳನ್ನು ಕಂಡಿದ್ದೇನೆ. ಆಶ್ಚರ್ಯಗಳೇನು ಅಂತ ಅಂದರೆ, ಬೇರೆ ಬೇರೆ ಪಕ್ಷದ ಒಂದೇ ಜಾತಿಯ ನಾಯಕರು ಒಂದೇ ವಿಚಾರವನ್ನ ಒಂದೇ ದೃಷ್ಟಿಕೋನದಲ್ಲಿ ಮಾತನಾಡಿದ್ದನ್ನು ಕಂಡು ಗಾಬರಿಗೊಂಡಿದ್ದೇನೆ. ಒಬ್ಬ ಅಧಿಕಾರಿಯ ಪರವಾಗಿ ಮಾತನಾಡುವಾಗ ಪಕ್ಷ ಬೇರೆ ಅಂತಾದ್ರೂ ವಿಚಾರ ಬೇರೆ ಇರಬೇಕಾಗಿತ್ತಲ್ಲ ಅವನ ಬಗ್ಗೆ. ಇಲ್ಲ, ಅಧಿಕಾರಿ ಒಬ್ಬನೇ, ನಾಯಕರು ಬೇರೆ ಬೇರೆ, ಪಕ್ಷಗಳು ಬೇರೆ ಬೇರೆ, ಅವರು ಪ್ರತಿಪಾದನೆ ಮಾಡ್ತಿರೋ ವಿಚಾರ ಮಾತ್ರ ಒಂದೇ. ಅರೆ, ಇದರಿಂದ ಏನಿದೆ ಅಂದ್ರೆ, ನನ್ನ ಪಕ್ಕದಲ್ಲಿದ್ದ ಶಾಸಕರು, ಅಯ್ಯೋ ಏನ್ರಿ ಹನುಮಂತಯ್ಯ ಇಷ್ಟು ಗೊತ್ತಾಗ್ತಾ ಇಲ್ವಾ, ನಿಮ್ಗೇನು ವಾಸನೆ ಬರ್ತಾ ಇಲ್ವಾ ಅಂದ್ರು. ಏನು ವಾಸನೆ ಗುರುಗಳೇ ಅಂದೆ. ಅಲ್ಲಪ್ಪ, ಇಲ್ಲಿ ನಿಂತಿರೋರೆಲ್ಲ ಒಂದೇ ಜಾತಿಯವರು, ಅಷ್ಟು ಗೊತ್ತಾಗಲ್ವಾ ನಿನಗೆ? ಅವ್ರ ಅಧಿಕಾರಿನ ಡಿಫೆಂಡ್ ಮಾಡ್ಕಂತವ್ರೆ, ಪಕ್ಷ ಬೇರೆ ಆದ್ರೆ ಕೆಲಸ ಮಾತ್ರ ಒಂದೇ ಕಣಪ್ಪ ಅಂದ್ರು. ಇದು ವಿಧಾನ ಪರಿಷತ್ತಿನ ಒಳಗಡೆ, ವಿಧಾನಸಭೆಯ ಒಳಗಡೆ ಮತ್ತು ಹೊರಗಡೆ ನಡೀತಕ್ಕಂಥದ್ದು. ಆದ್ರಿಂದ ನಾನು ಅವತ್ತು ಹೇಳಿದ್ದು, ನಾನು ಯಾವ ಬೀದಿ ಹೋರಾಟಗಳಲ್ಲಿದ್ದೆ ಆ ಹೋರಾಟಗಳ ಪ್ರತಿನಿಧಿಯಾಗಿ ಇವತ್ತು ಒಳಗಡೆ ಇದ್ದೇನೆ, ಅಧಿಕೃತವಾಗಿ ಅದನ್ನು ಸರ್ಕಾರದ ಗಮನಕ್ಕೆ ತರುವ ಪ್ರಯತ್ನವನ್ನು ಮಾಡ್ತೇನೆ ಅಂತ ಹೇಳಿದ್ದೆ. ಅದನ್ನು ಹಾಗೆ ಮಾಡಿದವನು ನಾನು. ಎಷ್ಟೋ ವಿಚಾರಗಳನ್ನು ನಾನು ಪ್ರಸ್ತಾಪ ಮಾಡಿದ ಮೇಲೆ ಅವು ಕಾರ್ಯರೂಪಕ್ಕೆ ಬಂದಿವೆ, ಕೆಲವು ಕಾರ್ಯರೂಪಕ್ಕೆ ಬಂದಿಲ್ಲ. ನಾನು RajyaSabha ಯಿಂದ ಇಳಿದು ಬರುವಾಗ ನನ್ನ ಕೊನೆಯ ಮಾತುಗಳನ್ನು ಅಲ್ಲಿ ಯಾರ್ಯಾರು ರಿಟೈರ್ ಆಗ್ತಾರೆ, ನಿಮ್ಮ ಅಭಿಪ್ರಾಯ ಹೇಳಿ, ನೀವು ಹೇಗೆ ಇಲ್ಲಿ ಇದ್ರಿ ಅಂತ ಹೇಳಿ ಕೇಳ್ತಾರೆ. ಅಲ್ಲಿ ಕೂಡ ನಾನು ಹೇಳಿದ ಒಂದು ಮಾತು, ದೇಶದ ಅತ್ಯುನ್ನತ ವೇದಿಕೆ RajyaSabha, ಲೋಕಸಭೆಗಿಂತಲೂ ಎತ್ತರದ್ದದ್ದು, ದೊಡ್ಡದು.
ಇಲ್ಲಿ ಎಲ್ಲ ಸಮಸ್ಯೆಗಳು ಪರಿಹಾರ ಆಗ್ತವೆ ಅಂತ ತಿಳ್ಕೊಂಡು ಬಂದವರು ನಾವು. ಆದರೆ ದುರ್ದೈವವಶಾತ್ ಎಷ್ಟೋ ಸಮಸ್ಯೆಗಳು ನಾವು ಇಲ್ಲಿ ಪ್ರಶ್ನೆ ಮಾಡಿದ, ಸರ್ಕಾರಕ್ಕೆ ಮನವರಿಕೆ ಮಾಡಬೇಕು ಅಂತ ಪ್ರಯತ್ನ ಮಾಡಿದ ಅನೇಕ ಸಮಸ್ಯೆಗಳು 6 ವರ್ಷಗಳ ನಂತರವೂ ಹಾಗೇ ಇವೆ. ನಾನು ಆ ಸಮಸ್ಯೆಗಳನ್ನು ಹಾಗೇ ಬಿಟ್ಟು ಇಳಿದು ಹೋಗುತ್ತಿದ್ದೇನೆ ಅಂತ ಹೇಳಿ ಬಂದೆ. ಇದು ಸತ್ಯ ಸಂಗತಿ. ಇದು ಅಂದರೆ ವ್ಯವಸ್ಥೆ ಹೇಗಿರ್ತದೆ ಅಂದರೆ, ನೀವು ಎಂತೆಂಥ ಸಮಸ್ಯೆಗಳನ್ನು ಎತ್ತಬಹುದು, ಆದರೆ ಪರಿಹಾರ ಇರೋದಿಲ್ಲ. ಪರಿಹಾರ ಹೊರಗಡೆನೂ ಇಲ್ಲ, ಒಳಗಡೆನೂ ಇಲ್ಲ. ಈ ಸಿಸ್ಟಮ್, ಇದನ್ನ ವ್ಯವಸ್ಥೆ ಅಂತ ಕರೀತಾರೆ. ಇಂಥ ವ್ಯವಸ್ಥೆಯ ಒಳಗಡೆ ಹಾಗಂತ ನಾವು ನಿಷ್ಪ್ರಯೋಜಕವಾದದ್ದು ಅಲ್ಲಿ ಇರಬೇಕಾದ ಅಗತ್ಯ ಇಲ್ಲ ಅಂತ ಹೇಳಿದ್ರೆ ಮೂರ್ಖತನ ಅದು. ನೀವು ಅಲ್ಲಿ ಇರಬೇಕು, ಈ ಸಮಸ್ಯೆಗಳನ್ನು ಪದೇ ಪದೇ ಎತ್ತಬೇಕು, ಅವು ಕಾರ್ಯರೂಪಕ್ಕೆ ಬರುವಂತೆ ಒತ್ತಡವನ್ನೂ ತರಬೇಕು. ನಾನು ವಿಧಾನ ಪರಿಷತ್ನಲ್ಲಿ ಮತ್ತು RajyaSabha ಯಲ್ಲಿ ಎರಡೂ ಕಡೆ ಮಾಡಿದ್ದೊಂದು ಪ್ರಯತ್ನವನ್ನು ಹೇಳಿ ನನ್ನ ಮಾತು ಮುಗಿಸ್ಬಿಡ್ತೇನೆ. ನಾನು ಒಳ ಮೀಸಲಾತಿ ಜಾರಿಯಾಗಬೇಕು ಅಂತೇಳಿ ಅದರ ಹೋರಾಟದ ಮೊದಲಿನಿಂದ ಇದ್ದವನು. ಬಹುತೇಕ ಕರ್ನಾಟಕದಲ್ಲಿ ಆ ಹೋರಾಟಕ್ಕೆ ಬೀಜ ಹಾಕದವನು ನಾನೊಬ್ಬ. ಇದರಲ್ಲಿ ಬಹಳ ಹೆಚ್ಚುಗಾರಿಕೆನೂ ಇದೆ, ನನಗೆ ಹೆಮ್ಮೆ ಕೂಡ ಇದೆ. ವಿಧಾನ ಪರಿಷತ್ತಿನ ಒಳಗಡೆ ಇಂಥದ್ದೊಂದು ಸಮಸ್ಯೆಯನ್ನು ಎತ್ತಬೇಕಲ್ಲ ಅಂತೇಳಿ ನಾನು ಅನೇಕ ಪ್ರಯತ್ನಗಳನ್ನು ಮಾಡಿದಾಗ ಸಾಧ್ಯ ಆಗ್ತಿರ್ಲಿಲ್ಲ, ಬೇರೆ ಬೇರೆ ಕಾರಣಗಳಿಂದ. ಅದನ್ನು ವಿರೋಧ ಮಾಡ್ತಕ್ಕಂಥವ್ರು ಬಹಳ ಜನ ಇರ್ತಿದ್ರು. ಅವ್ರ ನಡುವೆ ಈ ಸಮಸ್ಯೆಯನ್ನು ಎತ್ತೋದು ನಮಗ್ ಕೂಡ ಕಷ್ಟ ಆಗ್ತಿತ್ತು. ನಮ್ಮ ಪಕ್ಷದ ಒಳಗಡೆ ಇರೋರಿಗೆ ಅದರ ಸಮ್ಮತಿ ಇರ್ತಿರ್ಲಿಲ್ಲ. ಆಗ ನಾನು ಬಳಸಿದ ಮಾರ್ಗ ಏನು ಅಂದರೆ, ಬೇರೆ ಬೇರೆ ಪಕ್ಷಗಳಲ್ಲಿ ಇರ್ತಕ್ಕಂಥವ್ರನ್ನ ಅಥವಾ ಬೇರೆ ನಮ್ಮದೇ ಪಕ್ಷದ ಬೇರೆ ಬೇರೆ ಜಾತಿಗಳಲ್ಲಿ ಇದಕ್ಕೆ ಸಹಮತ ಇರ್ತಕ್ಕಂಥವ್ರನ್ನ ದಯವಿಟ್ಟು ಈ ಪ್ರಶ್ನೆಯನ್ನ ಎತ್ತಿ ನೀವು ಅಂತ ಅವ್ರ ಮೂಲಕ ಎತ್ತಿ ಮಾತಾಡಿಸ್ತಿದ್ದೆ. ಇದನ್ನ RajyaSabha ಯಲ್ಲಿಯೂ ಮಾಡಿದ್ದೇನೆ ನಾನು. ನಾನು ಎತ್ತಲಾಗದ ಪ್ರಶ್ನೆಯನ್ನ ಬೇರೆ ರಾಜಕೀಯ ಪಕ್ಷಗಳ ನನ್ನಂತೆ ಚಿಂತನೆ ಮಾಡುವವರನ್ನ ಸಂಸದರನ್ನು ಹಿಡಿದು ದಯವಿಟ್ಟು ಈ ಪ್ರಶ್ನೆಯನ್ನ ನೀವು ಎತ್ತಬೇಕು, ಇದರ ಬಗ್ಗೆ ಮಾತನಾಡಬೇಕು, ಇದರ ವಿವರಗಳು ಈ ರೀತಿ ಇವೆ ಅಂತ. ವಿವರಗಳನ್ನು ಕೇಳಿದ ಮೇಲೆ ನಿಮ್ಮೆಲ್ಲರಿಗೂ ಆಶ್ಚರ್ಯ ಆಗ್ತದೆ. ನಮ್ಮದೇ ಪಕ್ಷದ ಇವತ್ತು ಕಾಂಗ್ರೆಸ್ ಪಕ್ಷದ ಜನರಲ್ ಸೆಕ್ರೆಟರಿ ಜೈರಾಮ್ ರಮೇಶ್ ಅವರು, ಹನುಮಂತಯ್ಯನವರೇ ನೀವು ಹೇಳ್ತಿರೋದು ಸರಿಯಾಗಿದೆ, ಈ ಪ್ರಶ್ನೆ ಒಳ ಮೀಸಲಾತಿ ಜಾರಿಯಾಗಬೇಕು ಅನ್ನೋದಕ್ಕೆ ನಾನು ಸಹಿ ಮಾಡ್ತೀನಿ, ತಗೊಂಬನ್ನಿ ಅರ್ಜಿನ ಅಂತ ಹೇಳಿದವರು. ಅವ್ರಿಗೆ ಇದಕ್ಕೆ ಸಂಬಂಧ ಇಲ್ಲ, ಇದ್ರ ವಿವರಗಳು ಗೊತ್ತಿಲ್ಲ. ವಿವರಗಳೆಲ್ಲ ಗೊತ್ತಾದ ಮೇಲೆ ನೀವು ಕೇಳೋದ್ರಲ್ಲಿ ಏನೂ ತಪ್ಪಿಲ್ವಲ್ರಿ, ಇದು ಸರಿಯಾಗಿದೆ, ನಾನೇ ಸಹಿ ಮಾಡ್ತೀನಿ, ನೀವು ಮಾಡೋಕ್ಕಾಗ್ತಿದ್ರೆ ಬೇಡ ಬಿಡಿ, ನಾನು ಸಹಿ ಮಾಡಿ ಕೊಡ್ತೀನಿ, ಇದನ್ನ ತಗೊಂಬನ್ನಿ ಅಂತ ಹೇಳಿದ್ರು. ಅಂದ್ರೆ ಅಂಥ ಪ್ರಯತ್ನಗಳನ್ನೂ ಮಾಡಿದ್ದೇವೆ. ಮಾಡಿ ಕೆಲವು ಯಶಸ್ವಿಯಾಗಿವೆ, ಕೆಲವು ಆಗಲಿಲ್ಲ ಬಿಡಿ, ಅದು ಬೇರೆ. ಅಂಥ ಸಂದರ್ಭದಲ್ಲಿ ಈ ರೀತಿಯ ಪ್ರಶ್ನೆಗಳನ್ನ ಎತ್ತೋದಕ್ಕೆ, ಸರ್ಕಾರದ ಕಿವಿಯನ್ನ ತೆರೆಸೋದಕ್ಕೆ ಒತ್ತಾಯವನ್ನ ಮಾಡದೇ ಇದ್ರೆ ಎಷ್ಟೋ ಸಂದರ್ಭಗಳಲ್ಲಿ ನಾನು ವಿಧಾನ ಪರಿಷತ್ನಲ್ಲಿ ಸಣ್ಣ ದೌರ್ಜನ್ಯ ಆದರೆ ಆ ಪ್ರಶ್ನೆಯನ್ನು ದೊಡ್ಡ ಪ್ರಮಾಣದಲ್ಲಿ ಎತ್ತಿ ವಿಧಾನ ಪರಿಷತ್ನಲ್ಲಿ ಹೇಳ್ತಿದ್ದೆ. ದಲಿತರ ಮೇಲಿನ ದೌರ್ಜನ್ಯಗಳ ಅತಿ ಹೆಚ್ಚು ಪ್ರಕರಣಗಳನ್ನು ಪ್ರಸ್ತಾಪ ಮಾಡಿರೋ ಶಾಸಕ ಇದ್ರೆ ನಾನು, ಅದರಲ್ಲೇನು ಅನುಮಾನ ಇಲ್ಲ.
ಅಂಥ ಸಂದರ್ಭದಲ್ಲಿ ಸರ್ಕಾರ ಅನೇಕ ವಿಚಾರಗಳಿಗೆ ಕಣ್ತೆರೆದು ನೋಡಿ ಆ ಸಮಸ್ಯೆಯನ್ನು ಬಗೆಹರಿಸುವ ಪ್ರಯತ್ನವನ್ನು ಮಾಡಿದೆ. ಅಲ್ಲೇನಾದರೂ ಆ ಸಮಸ್ಯೆ ಎತ್ತದೇ ಹೋಗಿದ್ದಿದ್ರೆ, ಪ್ರಸ್ತಾಪ ಮಾಡದೆ ಹೋಗಿದ್ದಿದ್ರೆ ಅವ್ರಿಗೆ ನ್ಯಾಯ ಸಿಗ್ತಾ ಇರಲಿಲ್ಲ, ನ್ಯಾಯ ಸಿಗಕ್ಕೆ ಆಗ್ತಾನೇ ಇರಲಿಲ್ಲ. ಅಲ್ಲಿ ಪ್ರಸ್ತಾಪ ಮಾಡಿದ ಕಾರಣದಿಂದ ನ್ಯಾಯ ಸಿಗಲಿಲ್ಲ. ಆದರೆ ಹೊರಗಡೆ ಏನೋ ಆಗ್ಬಿಟ್ಟಿದೆ ಬಿಡ್ರಿ, ಸೆಟ್ಲ್ ಮಾಡೋಣ ಹನುಮಂತಯ್ಯ, ಯಾಕಂಗೆ ಮಾಡ್ತೀರಿ, ನೀವು ಪಟ್ಟಿಡಿಬೇಡಿ ಬನ್ನಿ ಅಂತೇಳಿ ಹೊರಗಡೆ ಬಂದು ಅದನ್ನು ಸೆಟ್ಲ್ ಮಾಡಿದ ಉದಾಹರಣೆಗಳು ಇವೆ. ಆ ಕೆಲಸವನ್ನು ನಾನು ನಮಗೆ ತುಂಬ ಬೇಕಾದವರಿಗೆ ಮಾಡಿಸಿದ್ದೇನೆ. ಇವತ್ತು ಅವರ ಜೀವನ ಏನಾದರೂ ಸುಧಾರಣೆ ಆಗಿದ್ರೆ ಈ ಕೆಲಸ ಬಹಳ ಮಹತ್ವದ ಪಾತ್ರವನ್ನು ವಹಿಸಿದೆ. ಕಾನೂನಿನಿಂದ ಪರಿಹಾರ ಆಗದೇ ಇರ್ಬೋದು, ಆದರೆ ಕಾನೂನಿನ ಪರಿಹಾರ ಆಗದೇ ಇರುವ ಸಮಸ್ಯೆಗಳನ್ನು ಕಾನೂನಿನ ಆಚೆಗೆ ಅವ್ರಿಗೆ ಮನಸ್ಸು ನೋವು ಬಂದು ಅಯ್ಯೋ ನಾವು ತಪ್ಪು ಮಾಡಿಬಿಟ್ಟಿದ್ದೀವಪ್ಪ, ಆದ್ರೆ ಏನು ಮಾಡೋಕ್ಕಾಗಲ್ಲ, ಇಲ್ಲಿ ಆದರೂ ಪರಿಹಾರ ಮಾಡೋಣ, ನೀವು ಮತ್ತೆ ಮತ್ತೆ ಪ್ರಸ್ತಾಪ ಮಾಡಬೇಡಿ ದಯವಿಟ್ಟು ಅಂತ ಕೇಳಿಕೊಂಡು ಪರಿಹಾರ ಮಾಡಿದ ಉದಾಹರಣೆಗಳು ನನ್ನ ಮುಂದೆ ಇವೆ. ಆದ್ರಿಂದ ಹೇಳ್ತಿದ್ದೀನಿ, ನಾವು ಇಂಥ ಪ್ರಯತ್ನಗಳನ್ನು ನಿರಂತರವಾಗಿ ಮುಂದುವರಿಸಬೇಕು. ಮುಂದುವರಿಸಿದ್ದಷ್ಟೇ ಅಲ್ಲ, ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಪರಿಹರಿಸುವ ಪ್ರಯತ್ನವನ್ನು ಮಾಡಬೇಕು. ಆದ್ರಿಂದಲೇ ಪ್ರಜಾಪ್ರಭುತ್ವದಲ್ಲಿ ವಿಧಾನಸಭೆ, ವಿಧಾನ ಪರಿಷತ್ತು, RajyaSabha ಮತ್ತು ಲೋಕಸಭೆಗಳು ಬಹಳ ದೊಡ್ಡ ವೇದಿಕೆಗಳು. ಇದನ್ನ ನಾವು ಅಲ್ಲಿ ಹೋಗಿದ್ದೆವು. ನಾನು ಯಾವಾಗಲೂ ಹೇಳ್ತಿರ್ತೀನಿ, ಹೇಗೆ ಸಾಧ್ಯ ಆಯ್ತು ನಿನಗೆ ಅಂತ ಕೇಳಿದವರು ಇದ್ದಾರೆ. ನಿಮಗೆಲ್ಲ ಫುಟ್ಬಾಲ್ ಆಟ ಗೊತ್ತಿದೆ, ಎಲ್ಲ ಒದಿತಾ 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 ಇದ್ದಕ್ಕಿದ್ದಂಗೆ ಗೋಲಾಗ್ಬಿಡ್ತದೆ ಒಂದೊಂದು ಸಾರಿ. ಹಾಗೆ ಗೋಲಾದವ್ರು ನಾವು. ನಾವು ಅಲ್ಲಿ 100 ಕೋಟಿ 200 ಕೋಟಿ ಕೊಟ್ಟು RajyaSabha ಯಲ್ಲಿ ಮೆಂಬರ್ ಆಗೋ ಶಕ್ತಿ ಇರೋರಲ್ಲ ನಾವೆಲ್ಲ. ಪಾರ್ಲಿಮೆಂಟಿಗೆ ನಿಂತು ಗೆದ್ದು ಬಂದು ಅಲ್ಲಿ ಪಾರ್ಲಿಮೆಂಟಿನ ಸದಸ್ಯರಾಗೋ ಶಕ್ತಿ ಇನ್ನೂ ನಮ್ಮಂಥವ್ರಿಗೆಲ್ಲ ಬೆಳೆದಿರೋ ಕಾಲ ಇಲ್ಲ ಇದು. ಆದರೂ ಪ್ರಜಾಪ್ರಭುತ್ವದ ವೈಚಿತ್ರ್ಯಗಳೇ ಅಲ್ಲಿ ಕರ್ನಾಟಕದಲ್ಲಿ ಏನಾದರೂ ಅಂಥ ವೈಚಿತ್ರ್ಯ ನಡೆದಿದ್ರೆ ಅದು ನಾನೊಬ್ಬ. ಭಾಳ ಜನರಿಗೆ ನಾನು ಸ್ಫೂರ್ತಿ ಅಂತ ನಾನೇ ಹೇಳ್ತಿರ್ತೀನಿ. ಯಾಕೆಂದ್ರೆ ನಮ್ಮ ಜೊತೆ ಓಡಾಡ್ಕೊಂಡು ಭಾಷಣ ಮಾಡ್ಕೊಂಡಿದ್ದ ಹನುಮಂತಯ್ಯನೇ RajyaSabha ಆಗ್ಬೇಕಾದ್ರೆ ನಾನು ಯಾಕ್ರೆ ಆಗ್ಬಾರ್ದು ಅಂತ ಭಾಳ ಜನ ಇದ್ದವ್ರು. ಇವಾಗ ನನಗೆ ಖುಷಿ ವಿಚಾರ ಅದು. ಅರೆ ಇವನೇ ಆಗೋದಿದ್ರೆ ನಾನು ಯಾಕೆ ಆಗ್ಬಾರ್ದು ಅಂತ ಹೇಳಕ್ ಕೆಲವ್ರಿಗಾದ್ರೂ ಯೋಚನೆ ಬಂದಿದೆಯಲ್ಲ, ಅವನು ಆದ್ರೂ ಆಗ್ಬಿಡ್ಬೋದು ಯಾವುದೋ ಒಂದು ಸಂದರ್ಭದಲ್ಲಿ, ಆಗ್ಲಿ ಬಿಡು ಮಾರಾಯ ಅಂತ ಹೇಳೋನು. ಅದಕ್ಕಾದ್ರೂ ಸ್ಫೂರ್ತಿ ಆದ್ವಲ್ಲ ನಾವು ಅಂತ ಖುಷಿ ಆಗ್ತದೆ. ಸೊ ಇದು ಈ ವ್ಯವಸ್ಥೆಯ ಬಹಳ ದೊಡ್ಡ ವೈಫಲ್ಯನೂ ಹೌದು, ಹಾಗೆ ಈ ವ್ಯವಸ್ಥೆಯ ಹೆಚ್ಚುಗಾರಿಕೆ ಕೂಡ ಹೌದು. ನಮ್ಮಂಥವ್ರನ್ನ ಯಾವುದೋ ಸಂದರ್ಭದಲ್ಲಿ ಹುಡುಕಿ, ನನಗೆ ಆಶ್ಚರ್ಯ, ಎಸ್.ಎಂ. ಕೃಷ್ಣ ಅವರು ನನ್ನ ನೇರವಾಗಿ ಪರಿಚಯ ಇದ್ದವರಲ್ಲ, ಯಾರ್ಯಾರೋ ಹೇಳಿದ ಮೇಲೆ ಅರೆ ಮಾಡೋಣ ಬಿಡಿ ಅಂತೇಳಿ. ನಾನು ಯಾವುದೋ ಒಂದು ಮದುವೆಯಲ್ಲಿ ಕೂತ್ಕೊಂಡು ಪಂಕ್ತಿಯಲ್ಲಿ ಊಟ ಮಾಡ್ತಿದ್ದೆ. ನನ್ನ ಫ್ರೆಂಡು ಮುಕುಂದ್ ರಾಜಿಗೆ, ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷ, ಫೋನ್ ಮಾಡಿ, ಎಲ್ಲಿದ್ದೀಯ ಹನುಮಂತಯ್ಯನವ್ರು, ಎಲ್ಲಿದ್ದೀರಿ ಅಂತ. ಮದುವೆಯಲ್ಲಿ ಊಟ ಮಾಡ್ತಾ ಇದ್ದೀನಿ ಗುರು ರಿಸೆಪ್ಷನಲ್ಲಿ ಎಂದೆ. ಅಯ್ಯೋ ನಿನ್ನ ಮನೆ ಹಾಳಾಗ, ನಿನ್ನ ಹೆಸರು ಪೇಪರಲ್ಲಿ ಟಿವಿಲಿ ಬತ್ತಾದೆ, ಊಟ ಮಾಡ್ತೀಯ ಅಂತ ಎದ್ಬಾರಯ್ಯ ಮೊದಲು.
ಎದ್ದು ಬಾ ಬೇಗ, ಇಲ್ಲಿ ಊಟ ಆಮೇಲೆ ಎಷ್ಟು ದಿನ ಊಟ ಮಾಡ್ತೀಯ ಮಾಡ್ಬೋದು, ನೀನು MLC ಆಗಿದೀಯಾ, ನೀನು ಗೊತ್ತೇ ಇಲ್ವಲ್ಲ ಮಾರಾಯ ಅಂತ ಅಂತಿದ್ದಾರೆ. ಆವಾಗ ನಾನು ಎದ್ದು ಓಡೋಗಿ ಎಲ್ಲ ಪೇಪರ್ಗಳಿಗೆ ನಾನೇ ಫೋಟೋ ತಗೊಂಡೋಗಿ ಕೊಟ್ಟು, ಬಯೋಡೇಟಾ ತಗೊಂಡೋಗಿ ಕೊಟ್ಟು, ನಾನು ಹಿಂಗಿಂಗೆ ಅಂತೇಳಿ ರಾತ್ರಿ 3 ಗಂಟೆಗೆ ಮನೆಗೆ ಹೋಗಿ ಊಟ ಮಾಡಿ ಮಲ್ಕೊಂಡೆ. ತಿರ್ಗಾ ಬೆಳಿಗ್ಗೆ 6 ಗಂಟೆಗೆ ಎದ್ದೆ. ಅಂದರೆ ಇಂಥ ವೈಚಿತ್ರ್ಯಗಳು ಪ್ರಜಾಪ್ರಭುತ್ವದಲ್ಲಿ ಮಾತ್ರ ನಡೆಯೋದಕ್ಕೆ ಸಾಧ್ಯ, ರಾಜಶಾಹಿಯಲ್ಲಿ ನಡೆಯೋಕ್ಕೆ ಸಾಧ್ಯ ಇಲ್ಲ. ಆ ರೀತಿ ನಡೆದ ಕಾರಣವನ್ನು ಅದು ಎಷ್ಟರ ಮಟ್ಟಿಗೆ ಸಾರ್ಥಕ ಆಗಿದೆ ಅಂತ ಅನ್ನೋದನ್ನು ಈ ಪುಸ್ತಕ ಸಾಬೀತು ಮಾಡ್ತದೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಓದಿ, ನಿಮ್ಗೇನನ್ಸುತ್ತೆ ಅದನ್ನು ಹೇಳಿ. ಏ ನೀನು ಏನು ಕೆಲಸವೇ ಮಾಡಿಲ್ವಲ್ಲಯ್ಯ ಅಂತ ಯಾರಿಗಾದ್ರೂ ಅನ್ಸಿದ್ರೆ ಅದನ್ನು ಹೇಳಬೇಕು. ಇಷ್ಟು ಒಳ್ಳೆ ಕೆಲಸ ಮಾಡಿದ್ಯಲ್ಲೋ ಮಾರಾಯ ಅಂತ ಅನ್ಸಿದ್ರೆ ಅದನ್ನು ಹೇಳಬೇಕು. ಅದಕ್ಕೆ ಸಾಕ್ಷಿ ಈ ಪುಸ್ತಕವನ್ನು ಜನರ ಮುಂದೆ ಇಡೋ ಧೈರ್ಯ ಕೂಡ ಬಹಳ ದೊಡ್ಡದೇ. ಯಾಕೆಂದ್ರೆ ನಾಳೆ ಬೀದಿಲಿ ಸಿಕ್ಕಿದಾಗ ತರಾಟೆ ತಗೋತಾರೆ, ಏನೇನಪ್ಪ ಮಾತಾಡಿದ್ದೀಯಾ ಗೊತ್ತು ನನಗೆ ಅಂತ, ಯಾರ ಪರವಾಗಿ ಮಾತಾಡಿದ್ಯಾ ಅದು ಗೊತ್ತು ನನಗೆ ಅಂತಾರೆ ಜನ. ಜನ ದಡ್ರಲ್ಲ. ಅದನ್ನ ನಮ್ಮ ಕನ್ನಡಿಯನ್ನ ನಮ್ಮ ಮುಖಕ್ಕೆ ಹಿಡಿಯೋ ಕೆಲಸ ಮಾಡಬೇಕಾದ್ರೆ ಈ ಪುಸ್ತಕಗಳು ಸಾಕ್ಷಿ ಅಂತ ಹೇಳಿ ತಾವೆಲ್ಲರೂ ಈ ಸರ್ಹೊತ್ನಲ್ಲಿ ಕೂತು ಕೇಳ್ತಿದ್ದೀರಿ, ಧನ್ಯವಾದ ಹೇಳಿ ನನ್ನ ಮಾತು ಮುಗಿಸ್ತೀನಿ.